ಆಹಾರವೆಂದರೆ ಕೃಷಿ ಮತ್ತು ಆರೋಗ್ಯದ ನಡುವಿನ ಸೇತುವೆ. ನಮ್ಮ ಬೆಳೆಗಳಿಂದಲೇ ಆರೋಗ್ಯಕರ ಜೀವನದ ಮೂಲವಿದೆ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಆಹಾರ ವಿಜ್ಞಾನ ಮತ್ತು ಪೋಷಣಾ ವಿಭಾಗದಲ್ಲಿ ನಾವು ಕೊಯ್ಲಿನ ನಂತರದ ಹಂತದಲ್ಲಿ ಮೌಲ್ಯವರ್ಧನೆಗೆ ಹೊಸ ಆವಿಷ್ಕಾರಗಳನ್ನು ತರುತ್ತಿದ್ದೇವೆ. ಇಲ್ಲಿ ವಿಜ್ಞಾನ ಮತ್ತು ಪೋಷಣೆ ರೈತರ ಕನಸುಗಳಿಗೆ ಹೊಸ ಜೀವ ತುಂಬುತ್ತದೆ. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆಹಾರ ವಿಜ್ಞಾನ ಮತ್ತು ಪೋಷಣೆ ವಿಭಾಗದ ಸ್ಟಾಲ್ಗೆ ಭೇಟಿ ನೀಡಿ. ಬೆಳೆಗಳನ್ನು ಪೌಷ್ಟಿಕ, ಮೌಲ್ಯವರ್ಧಿತ ಉತ್ಪನ್ನಗಳಾಗಿ ಪರಿವರ್ತಿಸಿ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಮೂಲಕ ಆದಾಯವನ್ನು ಹೆಚ್ಚಿಸುವ ಮಾರ್ಗಗಳನ್ನು ತಿಳಿಯಿರಿ. ನವೀನ ಸಂಸ್ಕರಣಾ ತಂತ್ರಜ್ಞಾನ, ಆರೋಗ್ಯಕರ ಆಹಾರ ಸಂಸ್ಕರಣೆ ಮತ್ತು ಗ್ರಾಮೀಣ ಸಮುದಾಯಗಳ ಆದಾಯದ ಹೊಸ ಅವಕಾಶಗಳನ್ನು ಇಲ್ಲಿ ನೀವು ಕಾಣಬಹುದು. ನಮ್ಮ ಇತ್ತೀಚಿನ ಸಂಶೋಧನೆಗಳು, ವೈಯಕ್ತಿಕ ಆಹಾರ ಸಲಹೆಗಳು ಮತ್ತು ಮಧುಮೇಹ, ರಕ್ತದೊತ್ತಡ, ಹೃದಯ ಸಂಬಂಧಿತ ಆರೋಗ್ಯಗಳ ತಡೆ ಮತ್ತು ನಿರ್ವಹಣೆಯ ಬಗ್ಗೆ ಜಾಗೃತಿ ಪಡೆಯಿರಿ. ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಲ್ಲಿ ನಡೆಯುವ ಕೃಷಿ ಮೇಳದಲ್ಲಿ ನಮ್ಮೊಂದಿಗೆ ಸೇರಿ. ರೈತರ ಶಕ್ತಿಯನ್ನು ವೃದ್ಧಿಸಿ, ಆರೋಗ್ಯಕರ ಸಮಾಜವನ್ನು ನಿರ್ಮಿಸುವ ಪ್ರಯತ್ನದಲ್ಲಿ ಭಾಗಿಯಾಗಿರಿ. ಕೃಷಿ ಮೇಳದ ವೈವಿಧ್ಯಮಯ ಪ್ರದರ್ಶನಗಳನ್ನು ವೀಕ್ಷಿಸಿ, ಹೊಸ ತಂತ್ರಜ್ಞಾನ ಮತ್ತು ಕೃಷಿ ಆವಿಷ್ಕಾರಗಳನ್ನು ಅರಿಯಿರಿ ಮತ್ತು ನಮ್ಮ ಆಹಾರ ವಿಜ್ಞಾನ ಮತ್ತು ಪೋಷಣಾ ವಿಭಾಗದ ಸ್ಟಾಲ್ಗೆ ತಪ್ಪದೇ ಭೇಟಿ ನೀಡಿ. ಆಹಾರದಿಂದ ಆರೋಗ್ಯದತ್ತ.